ದೇವರ ವಾಕ್ಯವು ಹೇಳುತ್ತದೆ, ಯೆಹೋವನ ಭಯವು ತಿಳುವಳಿಕೆಗೆ ಮೂಲವು ಎಂಬುದಾಗಿ. ಅಂದರೆ ದೇವರಿಗೆ ಭಯಪಟ್ಟು ಆತನಿಗೆ ವಿಧೇಯರಾಗಿ ಆತನ ಆಜ್ಞೆಗಳನ್ನು ಕೈಗೊಂಡು ಜೀವಿಸುವಾಗ ಅದು ನಮ್ಮಲ್ಲಿ ವಿಶೇಷವಾದಂಥ ತಿಳುವಳಿಕೆಯನ್ನು, ಜ್ಞಾನವನ್ನು ಹುಟ್ಟಿಸುತ್ತದೆ. ಆ ತಿಳುವಳಿಕೆಯಿಂದ, ಜ್ಞಾನದಿಂದ ಕಾರ್ಯಗಳನ್ನು ಮಾಡುವಂಥವರು ಮಿಕ್ಕ ಯಾರಿಗೂ ಇಲ್ಲದೇ ಇರುವಂಥ ವಿಶೇಷವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಹೊಂದುತ್ತಾರೆ. ಯೋಸೇಫನ ಜೀವಿತ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಜೀವಿತ, ದಾನಿಯೇಲನ ಜೀವಿತ ಇದಕ್ಕೆ ಸ್ಪಷ್ಟವಾದಂಥ ಉದಾಹರಣೆಗಳಾಗಿವೆ. ಅವರು ದೇವರಿಗೆ ಭಯಪಟ್ಟು ಜೀವಿಸಿದ್ದರಿಂದ ಅವರ ಮೂಲಕವಾಗಿ ವಿಶೇಷವಾದಂಥ ಜ್ಞಾನವು, ತಿಳುವಳಿಕೆಯು ಪ್ರಕಟವಾಯಿತು. ಅದು ಅವರ ಜೀವಿತದಲ್ಲಿ ವಿಶೇಷವಾದಂಥ ಆಶೀರ್ವಾದಗಳನ್ನು ಕೂಡ ಉಂಟು ಮಾಡಿತು. ಆದ್ದರಿಂದ ಯೆಹೋವನ ಭಯಭಕ್ತಿಗೆ ನಿಮ್ಮ ಜೀವಿತವನ್ನು ಸಮರ್ಪಿಸಿ ನಿಶ್ಚಯವಾದಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು ವಿಶೇಷ ರೀತಿಗಳಲ್ಲಿ ಅನುಭವಿಸುತ್ತೀರಾ.